ಹಾಗಾದರೆ ಬಂದು ನನ್ನ ವೇದಿಕೆನಲ್ಲಿ ಒಂದು ಸಣ್ಣ ಅವಕಾಶ ಕೊಡ್ತೀನಿ, ಒಂದು ಕಾವ್ಯ ಓದಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಕಾವ್ಯನ ರಚಿಸ್ತೀನಿ, ಹಾಗೆ ಕಾವ್ಯನ ಹೇಳ್ತೀನಿ, ನೀವು ಕೇಳಿ. ಇದಕ್ಕೆ ಯಾವುದೇ ರೀತಿಯ ಶೀರ್ಷಿಕೆ ಇಲ್ಲ, ಶೀರ್ಷಿಕೆ ನೀವೇ ಕೊಡ್ಬೋದು. ನಾನು 4 ಸಾಲು ಪದ್ಯಗಳ ಥರ ಬರ್ಕೊಂಡು ಹೋಗ್ತೀನಿ. 4 ಸಾಲು ಪದ್ಯಗಳ ಥರ ನಾನು ಬರ್ಕೊಂಡು ಹೋಗ್ತೀನಿ. 4 ಸಾಲುಗಳಿರುತ್ತೆ, 4 ಸಾಲು 2 ಸಲ ನಾನು ರಿಪೀಟ್ ಮಾಡ್ಕೊಂಡು ಹೋಗ್ತೀನಿ. ಬಿಡು ಬಿಡು ಬಿಂಕವ ನುಡಿಯಲು ಕನ್ನಡ, ಕನ್ನವ ಹಾಕುವ ಕೈಗಳಿವೆ, ಗಡಿ ಬಿಡಿಯಲು ನೀ ಮರೆತರೆ ಕನ್ನಡ, ಅನ್ನಕ್ಕೂ ಬೇಡುವೆ ನೀ ತಿಳಿಯೇ. ಬಿಡು ಬಿಡು ಬಿಂಕವ ನುಡಿಯಲು ಕನ್ನಡ, ಕನ್ನವ ಹಾಕುವ ಕೈಗಳಿವೆ, ಗಡಿ ಬಿಡಿಯಲು ನೀ ಮರೆತರೆ ಕನ್ನಡ, ಅನ್ನಕ್ಕೂ ಬೇಡುವೆ ನೀ ತಿಳಿಯೇ. ಕುಡಿದೆದೆ ಹಾಲನ್ನು ಮರೆತರೆ ಹವ್ವನ, ನಿನಗಿದೆ ನರಕದ ಹೌತಣವು, ಬಿಡಿಗಾಸಿಗೆ ನೀ ಹೃದಯವ ನೀಡಿರೆ ಉಳಿವುದು ಜೀತದ ಬಳುವಳಿಯು. ಕುಡಿದೆದೆ ಹಾಲನ್ನು ಮರೆತರೆ ಹವ್ವನ, ನಿನಗಿದೆ ನರಕದ ಹೌತಣವು, ಬಿಡಿಗಾಸಿಗೆ ನೀ ಹೃದಯವ ನೀಡಿರೆ ಉಳಿವುದು ಜೀತದ ಬಳುವಳಿಯು. ಕುರಿತೋದದೆಯುಂ ನುಡಿದರು ಹಿರಿಯರು, ಕಂಡುಗವಿದ್ದರು ಮರೆಯುತಿಹೆ, ಮುಪ್ಪಿನ ಕಾಲದ ಹೊಪ್ಪದ ಮಕ್ಕಳ ಅನ್ಯ ದೇಶಕ್ಕೆ ದೂಡುತಿಹೆ. ಕುರಿತೋದದೆಯುಂ ನುಡಿದರು ಹಿರಿಯರು, ಕಂಡುಗವಿದ್ದರು ಮರೆಯುತಿಹೆ, ಮುಪ್ಪಿನ ಕಾಲವ ಹೊಪ್ಪದ ಮಕ್ಕಳ ಅನ್ಯ ದೇಶದೆಡೆ ದೂಡುತಿಹೆ. ಸತ್ತರು ಸವರುವ ಮಣ್ಣಿನ ನಲ್ಮೆಯ, ಸತ್ತರು ಸಾರುವ ಮಣ್ಣಿಗೆ ನಲ್ಮೆಯ ತೋರದೆ ನೀ ನಡೆಯುತಿಹೆ, ಕನ್ನಡವಮೃತ ತಬ್ಬದೆ ಅವಳನ್ನು ಅಮಲಿನ ವಿಷಯಕ್ಕೆ ಬಾಗುತಿಹೆ. ಸತ್ತರು ಸವರುವ ಮಣ್ಣಿಗೆ ನಲ್ಮೆಯ ತೋರದೆ ನೀ ನಡೆಯುತಿಹೆ, ಕನ್ನಡವಮೃತ ತಬ್ಬದೆ ಅವಳನ್ನು ಅಮಲಿನ ವಿಷಯಕ್ಕೆ ಬಾಗುತಿಹೆ. ಕೆಟ್ಟ ದಿಟ್ಟಿಗಳ ಮನದಲ್ಲಿ ನೆಟ್ಟು ಮೆಟ್ಟಿಹ ಮಣ್ಣನೆ ಮರೆಯುತಿಹೆ, ತುಚ್ಛ ಲಾಲಸೆಗೆ ತನವನೆ ಮಾರಿ ನಡುವೆ ತಬ್ಬಲಿ ನೀ ಆಗುತಿಹೆ. ಕೆಟ್ಟ ದಿಟ್ಟಿಗಳ ಮನದಲ್ಲಿ ನೆಟ್ಟು ಮೆಟ್ಟಿಹ ಮಣ್ಣನೆ ಮರೆಯುತಿಹೆ, ತುಚ್ಛ ಲಾಲಸೆಗೆ ತನವನೆ ಮಾರಿ ನಡುವೆ ತಬ್ಬಲಿ ನೀ ಆಗುತಿಹೆ. ನನ್ನ ಹೆಸರು Govindaraju BV ಅಂತ. ನನಗೊಂದು ಅವಕಾಶ ಕೊಟ್ಟೆ ಸಾರ್ಗೆ ವಂದನೆಗಳು. ಒಂದು ಸಣ್ಣ ಕವನ, ಒಂದೇ ಒಂದು 4 ಸಾಲು, ನಮ್ಮ ಕನ್ನಡ ಹೇಗೆ ಅಂತ. ಸರಳ ಸಂಸ್ಕೃತಿಯ ರಥಕ್ಕೆ ರವಿಚಂದ್ರರೇ ಸಾರಥಿಯಾದುದರಿಂದಲೋ ಏನೋ ಇನ್ನೂ ನನ್ನ ಕನ್ನಡ ಬೆಳಗುತ್ತಿದೆ. ಭುವಿಯಾಚೆಗಿನ ಬಾನಿಗೂ ರಂಗುಗಳ ಬಳಿದು. ಧನ್ಯವಾದಗಳು.
ಧನ್ಯವಾದಗಳು ಗೋವಿಂದರಾಜ್ ಅವರಿಗೆ. ಅವರಿಗೆ ಪುಸ್ತಕ ಸಮರ್ಪಣೆ. ಹಾಗೆ ನಂತರದ ಕವನ ವಾಚನ ಶ್ರೀಮತಿ ನಿರ್ಮಲಾ ಪಾಟೀಲ್ ಬೆಳಗಾವಿಯವರಿಂದ.